ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Geetha classes. ಇವತ್ತಿನ ನ್ಯೂಸ್ ಬಂದುಬಿಟ್ಟು ಏನಂತಂದರೆ same U G C net U G C net ಮೊನ್ನೆ ಟ್ವೆಂಟಿ ನೈನ್ ಜುಲೈಗೇನು Subrim Court ಉಜ್ವಲ್ ಕೌರ್ ಅವ್ರ ವಕೀಲವ್ರದ್ದು ಪಿಟೇಷನು ರೆಫ್ಯೂಸ್ ಮಾಡಿತ್ತು. ಏನಂತಂದರೆ ಈ ಕೇಸ್ನ, ಈ ಪಿಟೇಷನ್ನ ನೀವು ಪರ್ಸ್ನಲ್ ಆಗಿ ವಕೀಲರು ಹಾಕಿದ್ದೀರಾ, ಇಲ್ಲಿ ಯಾವುದೇ ಸ್ಟೂಡೆಂಟ್ಗಳು ಬಂದು ಕ್ವಶನ್ ಮಾಡಿಲ್ಲ. ಸ್ಟೂಡೆಂಟ್ಗಳು ಬಂದು ಕ್ವಶನ್ ಮಾಡಿದಾಗ ನೋಡೋಣ ಅಂಥೇಳಿ Subrim Court ರೆಫ್ಯೂಸ್ ಮಾಡಿತ್ತು ಇವ್ರ ಪಿಟೇಷನ್ನ. ಸೊ ಈಗ ಉಜ್ವಲ್ ಕೌರ್ ಅವರು ನಿನ್ನೆ ಒಂದು ಗಂಟೆಗೆ ಮತ್ತೊಂದು ಟ್ವಿಟ್ಟರ್ ಪೋಸ್ಟ್ ಹಾಕಿದ್ದಾರೆ. ಏನಂಥೇಳಿ, ಅವರು ಹೊಸದಾಗಿ ಇನ್ನೊಂದು ಪಿಟೇಷನ್ ಹಾಕಿದ್ದಾರೆ ಸುಪ್ರೀಂ ಕೋರ್ಟ್ಗೆ. ಈಗ with the help of the student, ಸ್ಟೂಡೆಂಟ್ಗಳು help ತೊಗೊಂಡು ಹೊಸದಾಗಿ ಕೇಸ್ ಹಾಕಿದ್ದಾರೆ ಸುಪ್ರೀಂ ಕೋರ್ಟಲ್ಲಿ. ಏನಂತಂತಂದರೆ, ಲಾಸ್ಟ್ ಟೈಮ್ ಏನು ಹೇಳಿತ್ತು Subrim Court, ಸ್ಟೂಡೆಂಟ್ಗಳು ಬಂದರೆ ಆನ್ಸರೇಬಲ್ ಇದ್ದೀವಿ ನಾವು, ಸ್ಟೂಡೆಂಟ್ಗಳು ಬರ್ತಾರಲ್ಲ ಅವ್ರಿಗೆ ಆನ್ಸರ್ ಮಾಡ್ತೀವಿ, ನೀವು ಒಬ್ಬರು ವಕೀಲರಾಗಿ ಎಜುಕೇಷನ್ ಮಿನಿಸ್ಟ್ರಿನ ಕ್ವಶನ್ ಮಾಡೋ ಹಾಗಿಲ್ಲ, ಸ್ಟೂಡೆಂಟ್ಗಳು ಬಂದರೆ ಅವ್ರಿಗೆ ನಾವು ಕ್ವಶನ್ ಮಾಡ್ತೀವಿ, ಕ್ವಶನ್ಗೆ ಆನ್ಸರ್ ಮಾಡ್ತೀವಿ ಅಂತ. ಈಗ ಫೋರ್ಟಿ ಟೂ ಸ್ಟೂಡೆಂಟ್ಗಳದ್ದು ಅಫಿಡವಿಟ್ ತೊಗೊಂಡು ಅವ್ರ ಡಾಕ್ಯುಮೆಂಟ್ಸ್ ಅಪ್ ಅಟ್ಯಾಚ್ ಮಾಡಿಬಿಟ್ಟು ಅಗೇನ್ ಪಿಟೇಷನ್ ಹಾಕಿದ್ದಾರೆ. ಯಾರು? ಉಜ್ವಲ್ ಕೌರ್ ಅವರು. ಇದು ಸ್ಯಾಟರ್ಡೆ ಸುಪ್ರೀಂ ಕೋರ್ಟಲ್ಲಿ ಇದು ಇದೆ, ಕೇಸ್ ಇದೆ. ಅವಾಗ ಅವ್ರು ಏನು ಹೇಳ್ತಾರೆ, ಅವಾಗ ಮತ್ತೆ Subrim Court ಏನು ಡಿಸಿಷನ್ ತೊಗೋತೈತೆ ಅಥವಾ ಅದ್ರ ಮೇಲೆ ಏನು ಮಾತಾಡ್ತಾರೆ ನೋಡಬೇಕು. ಯಾಕಂದರೆ ಈಗ ವಿತ್ ಸ್ಟೂಡೆಂಟ್ಗಳು ಉಜ್ವಲ್ ಕೌರ್ ಅವ್ರು ಹೋಗಿದ್ದಾರೆ. ಅದೇ ರೀತಿ ಗೂಗಲಲ್ಲಿ ಒಂದು ನಮ್ಗೆ ಫಾರ್ಮ್ ಕೊಟ್ಟಿದ್ರು ಫಿಲಪ್ ಮಾಡೋಕೆ, ರೀ ಎಕ್ಸಾಮ ಅಥವಾ ರಿಸಲ್ಟ್ ಬೇಕಂತ. ಅದಕ್ಕೂ ತುಂಬ ಜನ ಸ್ಟೂಡೆಂಟು ರಿಸ್ಪಾನ್ಸ್ ಮಾಡಿದ್ದಾರೆ. ಇಲ್ಲಿ ಏನಂತ ಬರೆದಿದ್ದಾರೆ ಅಂತಂದರೆ ಅವರು ಈ ಟ್ವೀಟಲ್ಲಿ, filed a fresh petition for immediate cancellation of U G C Net re-exam. Court monitored a fast-track C B I inquiry on revaluation of eighteen June NET exam followed by other prayers. Justice will prevail. ಈ ಥರ ಅರ್ಥ ಏನು ಬಿಟ್ಟಂದರೆ ಇಮಿಡಿಯೇಟ್ ಎಕ್ಸಾಮ್ ಕ್ಯಾನ್ಸಲ್ ಆಗಬೇಕಂತ ಯು ಜಿ ಸಿ ನೆಟ್ದು. ಅದೇ ರೀತಿ ಏನು ಸಿ ಬಿ ಐ ಎನ್ಕ್ವೈರಿ ಫಾಸ್ಟಾಗಿ ಮಾನಿಟರ್ ಮಾಡಲಿ Subrim Court, ಫಾಸ್ಟಾಗಿ ಮಾನಿಟರ್ ಮಾಡಿ ಪೇಪರ್ ಲೀಕ್ ಆಗಿಲ್ಲ ಅಂತಂದರೆ ರೀ ಎಕ್ಸಾಮ್ ಯಾಕೆ ಮಾಡಿಸ್ತಿದ್ದೀರಾ ಅಂತ ಕ್ವಶನ್ ಮಾಡಿದ್ದಾರೆ ಅವ್ರು. ಪೇಪರ್ ಲೀಕೇ ಆಗಿಲ್ಲ ಅಂದ್ರೆ ನೀವು ರೀ ಎಕ್ಸಾಮ್ ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ. ಸೊ ರೀ ಎಕ್ಸಾಮ್ ಅಂದ್ಬಿಟ್ಟು ರಿಸಲ್ಟ್ನ ಕೊಡಿ. ಎಷ್ಟು ಸ್ಟೂಡೆಂಟ್ಗಳು ಭವಿಷ್ಯ ಹಾಳಾಗುತ್ತೆ, ಎಷ್ಟೋ ಸ್ಟೂಡೆಂಟ್ ಸಿನ್ಸಿಯರ್ ಹೋಗಿದ್ದು ಓದಿದ್ದಾರೆ, ಮತ್ತು ನೀವು ಈ ರೀ exam C B I report ಬಂದಮೇಲೆ ಏನು ಎಕ್ಸಾಮ್ ಲೀಕ್ ಆಗಿಲ್ಲ ಅಂಥೇಳಿ ಸ್ಟೂಡೆಂಟ್ಗಳ ಮೈಂಡ್ ಡೈವರ್ಟ್ ಆಗಿದೆ, ರೀ ಎಕ್ಸಾಮ್ ಆಗುತ್ತಾ ಅಥವಾ ರಿಸಲ್ಟ್ ಅನೌನ್ಸ್ ಮಾಡುತ್ತಾ ಅಂತ. ಸೊ ನೀವು ಏನು ಲೀಕ್ ಆಗಿಲ್ಲ ಅಂತಂದಮೇಲೆ ಏನು ಸಿ ಬಿ ಐ ರಿಪೋರ್ಟ್ ಐತಲ್ಲ ಲೀಕ್ ಆಗಿಲ್ಲ ಅಂತೇಳಿ, ಸೊ ನೀವು ಎಕ್ಸಾಮ್ ಯಾಕೆ ನಡೆಸ್ತಿದ್ದೀರಾ ರೀ ಎಕ್ಸಾಮು ಅದನ್ನು ಹೇಳಿ ಅಂಥೇಳಿ. ಲೀಕೇ ಆಗಿಲ್ಲ ಅಂತ ಸಿ ಬಿ ಐ ರಿಪೋರ್ಟ್ ಕೊಟ್ಟರೆ ಇಮಿಡಿಯೇಟ್ ಎಕ್ಸಾಮ್ ಕ್ಯಾನ್ಸಲ್ ಮಾಡಿಬಿಟ್ಟು ರಿಸಲ್ಟ್ ಅನೌನ್ಸ್ ಮಾಡಿ ಅಂತ ಮತ್ತೆ ಅಗೇನ್ ಪಿಟೇಷನ್ ಹಾಕಿದ್ದಾರೆ ಉಜ್ವಲ್ ಕೌರ್ ಅವರು. ಇವತ್ತಿನ ಅಪ್ಡೇಟ್ ಇದಾಗಿತ್ತು. ಮತ್ತು ಇನ್ನು ಶನಿವಾರ ಏನು ಅಪ್ಡೇಟ್ ಬರುತ್ತೆ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಲೈಕ್ ಆಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹಾಗೆ ಈ ಇನ್ಫಾರ್ಮೇಷನ್ ಲೈಕ್ ಆಗಿದ್ರೆ ಇನ್ಫಾರ್ಮೇಷನ್ ಲೈಕ್ ಕೂಡ ಮಾಡಿ ಈ ವಿಡಿಯೋನ. Thank you for watching.